ಟೈಲ್ಸ್ ಅನ್ನು ಒಂದು ಮೇಲಿಂದ ಹಾಕಿದ್ರು ಕೂಡ ಕಟ್ ಆಗಲ್ಲ, ಅಷ್ಟು ಸ್ಟ್ರಾಂಗ್ ಇದೆ.
ಹೌದು,
ಯಾಕಂದ್ರೆ ಅದರ ಕ್ವಾಲಿಟಿ ಚೆಕ್ ಮಾಡ್ತಿರುವಾಗ ಆ, ನಾವು ಒಂದು ಟೈಲ್ಸ್ ಒಡೆದೋಗುತ್ತೆ ಅಥವಾ ನಾವೇನೋ ವೆಹಿಕಲ್ಸ್ ತಗೊಂಡು ಹೋದಾಗ ಅದು ಕಟ್ ಆಗುತ್ತಾ, ಈ ರೀತಿ ಎಲ್ಲ ನಮ್ಮ ತಲೆಯಲ್ಲಿ ಇರುತ್ತಲ್ಲ. ಸೊ ನೋಡಿ, ವಿಡಿಯೋದಲ್ಲಿ ಕಣ್ಣ ಮುಂದೆ ತೋರಿಸ್ತೇನೆ, ಬಿಡ್ಬೋದಲ್ಲ?
ಖಂಡಿತ.
ಒಡೆದೋಗುತ್ತೆ ಗೊತ್ತಿಲ್ಲ, ನಾವು ಒಂದು ಜಸ್ಟ್ ವೆಹಿಕಲ್ ಅಲ್ಲಿ ಹೋದಾಗ್ಲೇ ಅದರ ಸೈಡ್ ಕಟ್ ಆಗೋದು ಅಂದ್ರೆ ಅದು ಕ್ವಾಲಿಟಿ ಲೆವೆಲ್ ನಮಗೆ ಗೊತ್ತಿರ್ಲಿಲ್ಲ.
ಏನಾಗಲ್ಲ,
ಬಟ್ ಕ್ವಾಲಿಟಿ ಆಗಿರುವಂತ ಟೈಲ್ಸ್ಗಳು ನಮ್ಮ ಐಕಾನಿಕ್ ಅಲ್ಲಿ ಸಿಗುತ್ತೆ. ಸೊ ಅದನ್ನ ಬಿಟ್ಬಿಡಿ, ನೋಡುವ ಏನಾಗುತ್ತೆ ಅಂತ. ನೋಡಿ, ಈ ರೀತಿ ಹಾಕಿದ್ರು ವಾಪಸ್ ಎತ್ತಿ ಶೈಲೇಶ್ ಒಮ್ಮೆ ನೋಡ, ಅದು ಎಲ್ಲ ಒಡೆದೋಗಿದೆ ಅಂತ. ಇಲ್ಲ ನೋಡಿ, ಯಾವ ರೀತಿ ಫಸ್ಟ್ ಇತ್ತು ಅದೇ ರೀತಿ ಇದೆ.
ಏನಾಗಿಲ್ಲ.
ಅಂದ್ರೆ ಇಲ್ಲಿಯ ಕ್ವಾಲಿಟಿ ಟೈಲ್ಸ್ಗಳು ಹೇಗಿದೆ ಅಂತ ಹೇಳೋದ್ರ ಬಗ್ಗೆ ಒಂದು ಸಣ್ಣ ಎಕ್ಸ್ಪೆರಿಮೆಂಟ್ ಮಾಡಿರೋದು. ಆ ವಿಡಿಯೋವನ್ನೆಲ್ಲ ನೋಡಿ ಬಂದಿರುವಂತಹದ್ದು ನಮ್ಮ ಐಕಾನಿಕ್ ಟೈಲ್ ಗ್ಯಾಲರಿಯಲ್ಲಿ. ಅಲ್ಲಿಂದ ಟೈಲ್ ಅನ್ನ ಟೈಲ್ಸ್ ಅನ್ನ ಪರ್ಚೇಸ್ ಮಾಡಿರ್ತಕ್ಕಂತಹ ಗ್ರಾಹಕರ ಮನೆಗೆ ಬಂದಿದ್ದೇನೆ. ಇದು ನಮ್ಮ ಕೌಡಿಚಾರಿಂದ ಸ್ವಲ್ಪ ಒಳಭಾಗಕ್ಕೆ ಬಂದಾಗ ಇಲ್ಲಿ ಪೆರಿಗೇರಿ ನೂಚಿಲೋಡು ಅಂತ ಹೇಳುವಂತ ಮನೆ.
ನೂಚಿಲು ಮನೆ.
ಶ್ರೀಯುತ ವಿನಯ್ ಕುಮಾರ್ ಅವರಿದ್ದಾರೆ. ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಹಾ, ಚೆನ್ನಾಗಿದ್ದೇವೆ.
ಓಕೆ, ಬಹಳ ಚೆನ್ನಾಗಿರ್ತಕ್ಕಂಥ ಮನೆಯನ್ನ ಕಟ್ಕೊಳ್ತಾ ಇದ್ದೀರಿ.
ಹೌದು,
ಸೊ ಐಕಾನಿಕ್ ಟೈಲ್ ಗ್ಯಾಲರಿಯಿಂದ ತಾವು ಟೈಲ್ಸ್ ಎಲ್ಲ ಖರೀದಿ ಮಾಡಿದ್ದೀರಿ ಅಂತ ಅಲ್ಲಿಂದಲೇ.
ಎಲ್ಲ ಅಲ್ಲಿಂದಲೇ ತರುದು.
ಓಕೆ, ಹೇಗಿದೆ ಸರ್ ಕ್ವಾಲಿಟಿ ಎಲ್ಲ ಅಂತ?
ಕ್ವಾಲಿಟಿ ಎಲ್ಲ ಕಜಾರಿ ಹಾಲು ಅಲ್ಲಿ ಹೋಗುವಾಗ ನಮಗೆ ಮೇಡಮ್ನವರು ಪ್ರತಿಯೊಂದನ್ನು ಒಂದು ತೋರಿಸಿದ್ರು. ಅದರಲ್ಲಿ ನಾವು ಸೆಲೆಕ್ಟ್ ಮಾಡಿ ಅಂತ ಅದೇ ಟೈಲನ್ನು ಅವರು ಇಳಿಸಿದ್ದಾರೆ.
ಹಾ,
ಪ್ಲಸ್ ಐಡಿಯಾ ಎಲ್ಲೆಲ್ಲಿ ಯಾವ್ದು ಹಾಕಬೇಕು ಅಂತ ಸಹ ಬಂದು ಸಜೆಷನ್ ಕೊಟ್ಟಿದ್ದಾರೆ.
ಓಕೆ
ಒಳ್ಳೆ ಅನುಭವ, ಒಳ್ಳೆ ಮೆಟೀರಿಯಲ್ ಹಾಕಿ ಇಲ್ಲಿವರೆಗೆ ನಡೀತಾ ಉಂಟು ಕೆಲಸ, ಇನ್ನೂ ಆಗ್ತಾ ಇದೆ.
ಓಕೆ ಓಕೆ.
ಡಿಸೈನ್ಗಳೆಲ್ಲ ಒಳ್ಳೆ ಬಂದಿದೆ.
ಇವಾಗ ಕೆಲವೊಮ್ಮೆ ನಾವು ನೆಲಕ್ಕೆ ಮಾತ್ರ ಕೆಲವೊಂದು ಟೈಲ್ಸ್ ತಗೊಳ್ತೇವೆ. ಇಲ್ಲಿ ಗೋಡೆಗಳಿಗೆ ಯಾವ ತಕೊಂಡ್ರಿ, ನೆಲಕ್ಕೆ ನೀವು ಯಾವ್ದನ್ನ ತಕೊಂಡ್ರಿ, ಮತ್ತೆ ಬೇರೆ ಬೇರೆ ಕಡೆಗಳೆಲ್ಲ ಇದೆಲ್ಲ ಯಾವ ರೀತಿ?
ಗೋಡೆ ಹಾಂ ಹೌದು, ಇದಕ್ಕೆ ಒನ್ ಪೀಸ್ ಅಂತ ಒಂದು ಅವರು ತೋರಿಸಿದ್ರು, ಫುಲ್ One piece.
ಇದು ಒನ್ ಪೀಸ್ ಇದು. Okay, ಹಾ ಹಾ, ಇದು ಒನ್ ಪೀಸ್ ಅಂತ ತೋರಿಸಿದ್ರು.
ಹೌದು, ಒನ್ ಪೀಸ್ ಅಂತ ಹೌದು.
ಓಕೆ, ಹಾ ಹಾ, ಓಕೆ
ಬಾತ್ರೂಮ್ಗಳಿಗೆಲ್ಲ ಬೇರೆ ಎಲ್ಲ ಇದೆ, ಅದರಲ್ಲಿ ಡಿಸೈನಿಂಗ್ ಬರುವಂಗೆ ಒಳ್ಳೆ ಕಲರ್ ನೋಡಿ ಕೊಟ್ಟಿದ್ದಾರೆ.
ಓಕೆ. ಇವಾಗ ಅಲ್ಲಿಂದ ಟೈಲ್ಸ್ ತಗೊಂಡು ಬಂದ ಬಳಿಕ ಇಲ್ಲಿ ನಿಮ್ಮ ಲೇಬರ್ಸ್ ಗಳೆಲ್ಲ ಇದ್ದಾರೆ.
ಲೇಬರ್ಸ್ ಇದ್ದಾರೆ.
ಆ ಒಂದು ಟೈಲ್ಸ್ ಕಟ್ಟಿಂಗ್ ಆಗಿರ್ಬೋದು ಅಥವಾ ಅವ್ರು ಮಾಡುವಂತ ಕೆಲಸಗಳು ಏನ್ ಹೇಳ್ತಾರೆ?
ಇಲ್ಲ, ಇದರಲ್ಲಿ ಯಾವುದೇ ಕಂಪ್ಲೇಂಟ್ ಇಲ್ಲ ಅಂತ ಹೇಳಿದ್ರು ಅವರು.
ಹಾ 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 ಹಾ
ಕೆಲವು ಬೇರೆ ಇದು ಹೋಲಿಸಿದ್ರೆ ನಾವು ಕೂಡ ತುಂಬಾ ಕಡೆ ನೋಡಿ ನೋಡಿ ಲಾಸ್ಟಿಗೆ ಅಲ್ಲಿಗೆ ಬಂದದ್ದು.
ಹಾ ಓಕೆ,
ಅಲ್ಲಿಗೆ ಬರುವಾಗ ಅವರೆಲ್ಲ ಕೆಲವೆಲ್ಲ ತೋರಿಸಿದ್ರು ಸಹ, ಅಲ್ಲಿ ಇಲ್ಲದು ಡಿಸ್ಪ್ಲೇ ಇಲ್ಲದು ಸಹ ತೋರಿಸಿದ್ದಾರೆ. ಹಾಗೆ ಅವರು ಒಳ್ಳೆ ಮೆಟೀರಿಯಲ್ನ ಕಳಿಸಿದ್ದಾರೆ. ಒಂದೇ ಒಂದು ಕ್ರಾಕ್ ಇಲ್ಲ, ಒಂದೇ ಒಂದು ಬೆಂಡ್ ಸಹ ಇಲ್ಲ ಅದರಲ್ಲಿ.
ಇಲ್ಲ ಅಂತೆಲ್ಲ ಅಂದ್ರೆ ಆ ಲೇಬರ್ಗಳಿಗೆ ಏನು ಬೇಕು ಅದು ಸರಿಯಾಗಿರುವಂತ ಆಯ್ಕೆ ಇದೆ.
ಒಳ್ಳೆ, ಹೌದು, ಹಾ, ಒಳ್ಳೆ ಸರಿಯಾಗಿರುವಂತ ಇದೆ.
ಓಕೆ, ಹಾಗಿದ್ರೆ ನೀವು ಕೂಡ ಮಾಡಿರುವಂತ ಆಯ್ಕೆ ಪರ್ಫೆಕ್ಟ್ ಇದೆ ಅಂತ ಅನ್ಸುದು ಅಲ್ವಾ?
ಹಾಗೆ ಪರ್ಫೆಕ್ಟ್ ಇದೆ, ಪರ್ಫೆಕ್ಟ್ ಇದೆ. ಹೌದು, ಒಳ್ಳೆ,
ಓಕೆ ಸರ್, ಒಳ್ಳೆ ಮಾಹಿತಿ ಕೊಟ್ರಿ. ಯಾರು ಕೂಡ ಈ ರೀತಿ ಫೀಡ್ಬ್ಯಾಕ್ ಕೊಡಲ್ಲ, ಆದ್ರೆ ನಿಜವಾಗ್ಲೂ ಒಳ್ಳೇದು ಇದೆ ಅಂತ ಹೇಳೋದು ಒಳ್ಳೇದು ಇದೆ ಅಂತ.
ಹೌದು ಹೌದು, ಒಳ್ಳೇದು. ಬೇಕಾಗ ಫೋನ್ ಮಾಡಿ ಬೇಡದನ್ನು ರಿಟರ್ನ್ ಕೊಂಡೋಗಿದ್ದಾರೆ ಅವರು.
ಹಾ ಹಾ ಹಾ, ಒಳ್ಳೇದಲ್ಲ
ಹಾಗೆ ಅದೊಂದು ನಮಗೆ ಒಳ್ಳೆ ಇದು. ಮತ್ತೆ ಯಾವುದು ಚೇಂಜ್ ಆಯಿತು ಪುನಃ ಚೇಂಜ್ ಮಾಡಿ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಹೌದು, ಮತ್ತೆ ಬೇಕಾದ ಹಾಗೆ ನಮಗೆ ಈಗ ಹತ್ತಿರ ಇದ್ದ ಕಾರಣ ನಮಗೆ ಎಷ್ಟು ಬೇಕೋ ಅಷ್ಟು ಆ ದಿವಸ, ಈಗ ನಾಳೆ ಬೇಕು ಅಂತಂದ್ರೆ ಇವತ್ತು ಕಳಿಸಿಕೊಡ್ತಾರೆ.
ಓಕೆ, ಹಾಗಿದ್ರೆ ಕಳಿಸ್ಕೊಡ್ತಾರೆ. ಸೊ ಸರ್ವಿಸ್ ಕೂಡ ಒಳ್ಳೇದಿದೆ ಅಂತ ಹೇಳ್ತಾ ಇದ್ದೀರಿ.
ಸರ್ವಿಸ್ ಒಳ್ಳೆ ಸರ್ವಿಸ್ ಇದೆ.
ಓಕೆ, ಒಳ್ಳೇದಾಗ್ಲಿ. ಹಾಗೆ ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಎಲ್ಲ ತಮಗೆ ಸಿಗ್ಲಿ ಸರ್. ಬೇಗ ಗೃಹ ಪ್ರವೇಶ ಆಗ್ಲಿ. Thank you so much sir.
Thank you, thank you.
ನೋಡಿ, ಬಾತ್ರೂಮ್ ಯಾವ ರೀತಿ ಇರಬೇಕು ಅಥವಾ ಕಲರ್ ಸೆಲೆಕ್ಷನ್ ಯಾವ್ದು ಮಾಡಬೇಕು ಅಂತ ಐಕಾನಿಕ್ ಸಂಸ್ಥೆಯಲ್ಲಿ ಹೇಳಿದ್ದಾರೆ. ಅದೇ ಪ್ರಕಾರವಾಗಿ ಒಂದು ಬಾತ್ರೂಮ್ ಮನೆಗೆ ನಿಮಗೆ ನಾನು ತೋರಿಸ್ತಾ ಇದ್ದೇನೆ.
ಟೈಲ್ಸ್ ಯಾವ್ದನ್ನು ಯೂಸ್ ಮಾಡಿದ್ದಾರೆ, ಕಲರ್ ಹೇಗಿದೆ ಮತ್ತೆ ಇದರ ಡಿಸೈನ್ ಹೇಗಿದೆ, ಕೆಲಸಗಳೆಲ್ಲ ಆಗಿದೆ. ಆ, ಹೇಳಿರೋ ರೀತಿಯಲ್ಲೇ ಎಲ್ಲಾನು ಬಹಳ ಚೆನ್ನಾಗಾಗಿದೆ. ಅಂದ್ರೆ ಒಂದು ಸಂಸ್ಥೆ ಹಾಗೂ ಗ್ರಾಹಕರ ಮಧ್ಯದಲ್ಲಿ ಒಂದು ಒಳ್ಳೆಯ ಸಂಬಂಧಗಳು ಇದ್ರೆ ಬಹಳ ಚೆನ್ನಾಗಿ ವೇಗವಾಗಿ ಖುಷಿಯಿಂದ ಕೆಲಸಗಳೆಲ್ಲ ಆಗ್ತದೆ ಅಂತ ಹೇಳೋದಕ್ಕೆ ಆ, ಸಾಕ್ಷಿ ಇದು ಬಾತ್ರೂಮ್ ಸೆಕ್ಷನ್ ಈ ರೀತಿ ಚೆನ್ನಾಗಿ ನಿರ್ಮಾಣವಾಗಿದೆ. ನೆಲಕ್ಕೆ ಬೇಕಾಗಿರುವಂತದ್ದು ಅವ್ರು ಹೇಳಿರುವ ಹಾಗೆ ಟೈಲ್ಸ್ ಬೆಂಡ್ ಇಲ್ಲ, ಒಳ್ಳೆ ಕ್ವಾಲಿಟಿಯನ್ನು ಯೂಸ್ ಮಾಡಿರೋ ಕಾರಣದಿಂದ ಟೈಲ್ಸ್ ಬೆಂಡ್ ಇಲ್ಲ, ಜೊತೆಗೆ ಅದರದೊಂದು ಒಂದು ಸ್ವಲ್ಪ ಕೂಡ ಕ್ರ್ಯಾಕ್ ಇಲ್ಲ. ಇದೆಲ್ಲವೂ ಕೂಡ ಬಹಳ ಚೆನ್ನಾಗಿ ಅವರು ಏನು ಥಿಂಕ್ ಮಾಡಿದಾರೋ ಅದೇ ರೀತಿ ಅವರಿಗೆ ಸಿಕ್ಕಿದೆ. ಇದು ಮನೆಯ ಟಾಪ್ ಪೋರ್ಷನ್ ಇದು. ಸರ್, ಇಲ್ಲಿ ಏನೆಲ್ಲ ಯೂಸ್ ಮಾಡ್ಕೊಂಡಿದ್ದೀರಾ?
ತಪ್ಪು. ಇದೊಂದು ಎಲ್ಲಿಯಾದ್ರು ಸಣ್ಣ ಫಂಕ್ಷನ್ ಅಥವಾ ಗೆಸ್ಟ್ಗಳ್ಯಾರಾದ್ರು ಬಂದ್ರೆ ಒಂದು ಓಪನ್ ಏರಿಯಾ ಅಂತ ಫುಲ್ ವ್ಯೂ.
ಹಾ ಹಾ ಅಲ್ಲ, ತುಂಬಾ ಚಂದ ಇದೆ ಇದು.
ಹೌದು, ಏನು ಕೆಳಗೆ ನಾವು ಮ- ಏನು ಶೀಟ್ ಮಾ ರೂಫ್ ಮಾಡಬೇಕಿತ್ತು, ಅದನ್ನು ಸ್ವಲ್ಪ ತಕೊಂಡು ಮೇಲೆ ಮಾಡಿದ್ದೇವೆ ಅಷ್ಟೇ.
ಕೆಳಗೆ ಹಾ ಮೇಲೆ ಮಾಡಿದ್ದೀರಿ.
ಅದೇ
ಓಕೆ ಸರ್, ಇದು ಮತ್ತೊಂದು ಬಾತ್ರೂಮ್ ಏರಿಯಾ ಹೇಗಿದೆ ಅಂತ. ಇದು ಕೆ- ಕೆಳಗಿನ ಪೋರ್ಷನ್ ಅಲ್ಲಿ ಬರುವಂತದ್ದು. ಸೊ ಕೆಳಗಿನ ಪ್ಯಾಸ್ ಅದೇ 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 ಮಾಸ್ಟರ್ ಬೆಡ್ರೂಮ್ ಪತ್ರ ಪ- ಪಕ್ಕನೆ.
ಮಾಸ್ಟರ್ ಬೆಡ್, ಮಾಸ್ಟರ್ ಬೆಡ್.
ಸೊ ಅದಕ್ಕೆ ಅಟ್ಯಾಚ್ ಆಗಿರುತ್ತೆ. ಆ, ಮತ್ತೊಂದು ಸೈಟಿಗೆ ನಾನು ಬಂದಿದ್ದೇನೆ, ಐಕಾನಿಕ್ ಟೈಲ್ ಗ್ಯಾಲರಿಯ ಪಕ್ಕದಲ್ಲೇ ಪಡೀಲ್ನಲ್ಲಿ ಇರ್ತಕ್ಕಂಥವ್ರು. ಇವರ ಹೆಸರು ಶ್ರೀಯುತ ಇಬ್ರಾಹಿಂ ಅಂತ. ಸರ್ ನಮಸ್ತೆ.
ನಮಸ್ತೆ.
ಆ, ನಿಮ್ಮ ಮನೆಗೂ ಕೂಡ ಬಾತ್ರೂಮಿಗೆ ಬೇಕಾಗಿರುವಂತಹ ಟೈಲ್ಸ್ಗಳನ್ನ ಐಕಾನಿಕ್ ತಗೊಂಡು ಬಂದಿದ್ದೀರಿ.
ಅದೇ ಹೌದು.
ಸರ್ವಿಸ್ ಆಗಿರ್ಬೋದು, ಟೈಲ್ಸ್ ಆಗಿರ್ಬೋದು, ಹೇಗಿದೆ ಅಂತ ಹೇಳ್ಬೋದಾ ಅಂತ?
ಹಾಂ, ಈ ಕ್ವಾಲಿಟಿಯಲ್ಲಿ ಒಳ್ಳೆಯದಿದೆ.
ಹ್ಮ್
ನಂಬರ್ ಒನ್ ಕ್ವಾಲಿಟಿ, ಕಲರಲ್ಲಿ ಮ್ಯಾಚಿಂಗ್ ಎಲ್ಲ ಕ್ವಾಲಿಟಿ ಒಳ್ಳೆಯದಿದೆ.
ಓಕೆ, ನಿಮ್ಗೆ ಏನ್ ಬೇಕು ಅದೇ ಸಿಕ್ಕಿದೆ.
ಹಾಂ, ಸಿಕ್ಕಿದೆ ಸಿಕ್ಕಿದೆ ಮ್ಯಾಚಿಂಗ್.
ಓಕೆ, ಸರ್ವಿಸ್ ಬಗ್ಗೆ ಏನ್ ಹೇಳ್ತೀರಾ ಅಂತ?
ಸರ್ವಿಸ್ ಫಾಸ್ಟ್ ಅವ್ರದ್ದು, ಏಕ್ದಮ್ ಫಾಸ್ಟ್ ಇದರಲ್ಲಿದೆ.
ಓಕೆ, ಎಲ್ರಿಗೂ ನಮಸ್ಕಾರ.
ಹಾಂ.
ಪುತ್ತೂರಿನ ಕೇಪುಳುವಿನಲ್ಲಿದ್ದೇನೆ. ಪುತ್ತೂರಿನಿಂದ ಉಪ್ಪಿನಂಗಡಿಗೆ ಹೋಗುವಂತ ರಸ್ತೆ ಬಂದಾಗ ಇಲ್ಲಿ ಹೊಸದಾಗಿ ನೀವೇನಾದ್ರೂ ಮನೆ ಕಟ್ತಾ ಇದ್ದೀರಿ ಅಥವಾ ಹಳೆಯ ಮನೆಯನ್ನೇ ಆಲ್ಟ್ರೇಷನ್ ಮಾಡಿ ಹೊಸ ಮನೆ ತರ ಮಾಡಬೇಕು ಅಂತ ಹೇಳಿದ್ರೆ ನಿಮಗೆ ಕ್ವಾಲಿಟಿ ಆಗಿರುವಂತಹ ಟೈಲ್ಸ್ ಗಳ ಪರಿಚಯವನ್ನ ಮಾಡೋದಕ್ಕೆ ಐಕಾನಿಕ್ ಟೈಲ್ ಗ್ಯಾಲರಿಗೆ ನಾನು ಬಂದಿದ್ದೇನೆ. ನಾಲ್ಕು ತಿಂಗಳ ಹಿಂದೆ ಈ ಒಂದು ಸಂಸ್ಥೆ ಪುತ್ತೂರಿನ ಕೇಪುಳುವಿನಲ್ಲಿ ಪ್ರಾರಂಭವಾಗಿತ್ತು. ನಾನೇ ಬಂದು ಇದರ ವಿಡಿಯೋವನ್ನ ಮಾಡಿದ್ದೆ. ಬೇರೆ ಬೇರೆ ಕಡೆಗಳಿಂದ ಸಾಕಷ್ಟು ಮಂದಿ ಕಸ್ಟಮರ್ಗಳು ಈ ಒಂದು ಟೈಲ್ ಗ್ಯಾಲರಿಯಲ್ಲಿ ಸಿಗ್ತಕ್ಕಂಥ ಟೈಲ್ಸ್ ಗಳನ್ನ ಪಡ್ಕೊಂಡು ಹೋಗಿದ್ದಾರೆ, ಮನೆಯನ್ನ ಕೂಡ ಕಟ್ತಾ ಇದ್ದಾರೆ. ಹಾಗೇನೆ ಇಲ್ಲಿಂದ ತೆಗೆದುಕೊಂಡು ಹೋಗಿರುವಂತಹ ಟೈಲ್ಸ್ ಗಳನ್ನ ಪಡ್ಕೊಂಡಿರುವಂತಹ ಕಸ್ಟಮರ್ಗಳು ಎಷ್ಟು ಹ್ಯಾಪಿ ಆಗಿದ್ದಾರೆ ಅಂತ ಹೇಳೋದನ್ನು ಕೂಡ ಇವತ್ತು ಸೈಟಿಗೆ ಹೋಗಿ ನಾನು ಕೇಳಲಿಕ್ಕಿದ್ದೇನೆ. ಕೇವಲ ಒಂದು ವಿಡಿಯೋವನ್ನ ಮಾಡಿ ಅಲ್ಲಿಗೆ ಬಿಟ್ಟು ಬಿಡೋದಲ್ಲ, ಅದರ ಕಂಟಿನ್ಯೂಷನ್ ಆಗಿ ಯಾವ ರೀತಿ ಇವರ ಸರ್ವಿಸ್ಗಳು ಇದೆ ಅಂತ ಹೇಳೋದನ್ನು ಕೂಡ ನಿಮಗೆ ತಿಳಿಸುವುದಕ್ಕೆ ಬೇಕಾಗಿ ಇವತ್ತು ಮತ್ತೊಂದು ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ಏನಾದ್ರೂ ನೀವು ಟೈಲ್ಸ್ ಅನ್ನ ನಿಮ್ಮ ಮನೆಗೆ ಪಡ್ಕೊಂಡು ಹಾಕ್ತೀರಿ ಅಂತ ಹೇಳುವಾಗ ಅದ್ರಲ್ಲಿ ಇರ್ತಕ್ಕಂಥ ರೇಟ್ಗಳ ಬಗ್ಗೆ ಥಿಂಕ್ ಮಾಡಬೇಡಿ. ಒಂದೆರಡು ರೂಪಾಯಿ ಜಾಸ್ತಿ ಇದ್ರೂ ಕೂಡ ಒಳ್ಳೆಯ ಕ್ವಾಲಿಟಿ ಆಗಿರುವಂತಹ ಟೈಲ್ಸ್ ಗಳನ್ನೇ ಹಾಕಿ. ಐಕಾನಿಕ್ ಟೈಲ್ ಗ್ಯಾಲರಿ ಈಗ ಯಾವ ರೀತಿಯ ಆಫರ್ಗಳನ್ನು ಕೊಡ್ತಾ ಇದೆ ಅಥವಾ ಯಾವ ಕ್ವಾಲಿಟಿಯ ಟೈಲ್ಸ್ ಗಳನ್ನು ಕಸ್ಟಮರ್ಗಳಿಗೆ ಕೊಡೋದಕ್ಕೆ ರೆಡಿ ಆಗಿದೆ, ಇದೆಲ್ಲದರ ಬಗ್ಗೆ ನಾನು ಇವತ್ತು ಮತ್ತೊಂದು ಡೀಟೇಲ್ ಆಗಿರುವಂತಹ ವಿಡಿಯೋದ ಮೂಲಕ ನಿಮಗೆ ತಿಳಿಸ್ತಾ ಬರ್ತಾ ಇದ್ದೇನೆ. ಹೊಸದಾಗಿ ಮನೆ ಕಟ್ಟುವವರಿಗೆ ಅಥವಾ ಹಳೆಯ ಮನೆಯನ್ನ ಹೊಸದಾಗಿ ನೀವೇನು ಆರ್ಡರ್ ಮಾಡೋದಿದ್ರೆ ಈ ವಿಡಿಯೋ ತುಂಬಾನೇ ಉಪಕಾರಿ, ಒಳ್ಳೇದಿದೆ. ಬನ್ನಿ, ಒಳಗೆ ಹೋದಾಗ ನಿಮಗೆ ಮಾಹಿತಿಗಳು ಗೊತ್ತಾಗುತ್ತೆ. Yes, come.
ಆ ಇವರು ಇಲ್ಲಿಯ ಓನರ್ ಶ್ರೀಮತಿ ಪ್ರೇಮಲತಾ ಅಂತ. ಮೇಡಮ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದ್ದೇನೆ.
ಓಕೆ, ಜನಗಳಿಗೆ ಕಳೆದ ಬಾರಿ ನಾವು ನಾಲ್ಕು ತಿಂಗಳ ಹಿಂದೆ ಇದರ ಓಪನಿಂಗ್ ಸಂದರ್ಭದಲ್ಲಿ ಮಾಡಿರುವಂತ ವಿಡಿಯೋ ನೋಡಿ ಬೇರೆ ಬೇರೆ ಕಡೆಗಳಿಂದ ಟೈಲ್ ಗ್ಯಾಲರಿಯಿಂದ ಇವತ್ತು ಐಕಾನಿಕ್ ಟೈಲ್ ಗ್ಯಾಲರಿಯಿಂದ ಉಪಯೋಗ ಪಡ್ಕೊಂಡಿದ್ದಾರೆ.
ಹೌದು,
ಎಲ್ಲರೂ ಸಪೋರ್ಟ್ ಕೊಡ್ತಾ ಇದ್ದಾರೆ. ಆ ಸಪೋರ್ಟ್ಗೆ ಎಷ್ಟು thanks ಹೇಳ್ತೀರಾ ಅಂತ?
ಖಂಡಿತ. There is no words to say thanks by touching my heart. I am so so happy with the customer and with the society.
Okay, ಇವತ್ತು ಇಲ್ಲಿಂದ ಬಂದು ಟೈಲ್ಸ್ ಅನ್ನ ಪಡ್ಕೊಂಡು ಹೋಗಿರುವಂತ ಕಸ್ಟಮರ್ಗಳೆಲ್ಲ ಹ್ಯಾಪಿ ಆಗಿದ್ದಾರೆ.
ಖಂಡಿತ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನನಗೆ ವಿಶ್ವಾಸ ಇದೆ.
ಓಕೆ,
ನಾವು ಒಳ್ಳೆ ಮೆಟೀರಿಯಲ್ ಕೊಟ್ಟಿದ್ದೇವೆ, ಒಳ್ಳೆ ಸರ್ವಿಸ್ ಕೊಟ್ಟಿದ್ದೇವೆ, ಖಂಡಿತ ನಮ್ಮ ಕಸ್ಟಮರ್ಸ್ ಹ್ಯಾಪಿ ಅಂತ ನನಗೆ ಭರವಸೆ ಇದೆ.
ಭರವಸೆ ಇದೆಯಲ್ಲ.
ಎಸ್,
ಓಕೆ, ಎಲ್ಲಿಂದೆಲ್ಲ ಪುತ್ತೂರಲ್ಲಿ ಇವಾಗ ನಮ್ಮ ಕೇಪುಳುವಿನಲ್ಲಿ ಶೋರೂಮ್ ಇದೆ ಐಕಾನಿಕ್ ಟೈಲ್ ಗ್ಯಾಲರಿ, ಕಸ್ಟಮರ್ಗಳು ಎಲ್ಲಿಂದೆಲ್ಲ ಇದ್ದಾರೆ ಅಂತ?
ಹೌದು. ನಮಗೆ ಈ ಕಡೆ ಸುಳ್ಯ ಕಡೆ ಹೋದರೆ ಅಪ್ ಟು ಕಲ್ಲುಗುಂಡಿ, ಮಡಿಕೇರಿ ಮಡಿಕೇರಿ ತನಕ ಕಸ್ಟಮರ್ಸ್ ಇದ್ದಾರೆ.
ಓಕೆ
ಅದೇ ಥರ ಈ ಕಡೆ ಧರ್ಮಸ್ಥಳ ತನಕನೂ ಇದ್ದಾರೆ. ಈ ಕಡೆ ಮಂಗಳೂರಿಂದನೂ ನಮಗೆ ಕಸ್ಟಮರ್ಸ್ ಇದ್ದಾರೆ.
ಓಕೆ, ಅಂದ್ರೆ ಆಲ್ಮೋಸ್ಟ್ ನಮ್ಮ ದಕ್ಷಿಣ ಕನ್ನಡ ಕೊಡೋಗೆಲ್ಲ ಕವರ್ ಆಗಿದೆ ಅಲ್ವಾ?
ಖಂಡಿತ ಖಂಡಿತ ಖಂಡಿತ.
ಅಂದ್ರೆ ನೀವು ಕೊಡ್ತಕ್ಕಂಥ ಕ್ವಾಲಿಟಿ ಅವರಿಗೆ ಇಷ್ಟ ಆಗ್ತಾ ಇದೆ ಅಂತ ನಾವು ಭಾವಿಸ್ಕೊಳ್ಬೋದಲ್ವಾ?
ಹೌದು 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 ಹೌದು
ಓಕೆ, ಇವಾಗ ನಾವು ಆಲ್ಮೋಸ್ಟ್ ನೋಡ್ತಾ ಇರ್ತೇವೆ ಮೇಡಮ್, ಟೈಲ್ಸ್ ಗಳಲ್ಲಿ ಪಡ್ಕೊಳ್ಳುವಾಗ ತುಂಬಾ ಕಡಿಮೆ ರೇಟಿಗೆ ಟೈಲ್ಸ್ ಗಳನ್ನ ಕೊಡ್ತೀವಿ ಅಂತ ಹೇಳುವಂಥದ್ದು ಕೂಡ ಇರ್ತದೆ, ಜಾಸ್ತಿ ರೇಟ್ ಇರ್ತದೆ.
ಹೌದು ಹೌದು
ಈ ಕಡಿಮೆ ರೇಟ್ ಹಾಗೇನೆ ಜಾಸ್ತಿ ರೇಟ್ಗೆ ಯಾವ ರೀತಿ ಕನ್ಫ್ಯೂಷನ್ಸ್ ಇರ್ತದೆ ಕಸ್ಟಮರ್ಗಳಲ್ಲಿ, ಇದು ಯಾಕೆ ಕಡಿಮೆಗೆ ಕೊಡ್ತಾರೆ ಹಾಗೇನೆ ಯಾಕೆ ಕೆಲವೊಂದು ಕಡೆಯಲ್ಲಿ ಜಾಸ್ತಿ ರೇಟಿಗೆ ಇರುತ್ತೆ ಅಂತ?
ಹೌದು ಹೌದು. ಇವಾಗ ಫಾರ್ ಎಕ್ಸಾಂಪಲ್ ನಾವು ಮಾರ್ಕೆಟಲ್ಲಿ ನೋಡಿದರೆ ಒಂದು ಟೀ ಶರ್ಟ್ ತೊಗೊಂಡ್ರೂ branded with quality, unbrand with non quality materials available ಇರೋ ಥರನೇ ಟೈಲ್ಸ್ನಲ್ಲೂ ತುಂಬ ವೆರೈಟಿ ಆಫ್ ಕ್ವಾಲಿಟೀಸ್ ಇದೆ. ಅದೇ ಥರ ಬ್ರ್ಯಾಂಡ್ ಆ್ಯಂಡ್ ಅನ್ಬ್ರ್ಯಾಂಡ್ ಮೆಟೀರಿಯಲ್ಸ್ ನೋಡೋವಾಗ ಸೈಜ್, ಅಪಿಯರೆನ್ಸ್ ಎಲ್ಲ ಒಂದೇ ಥರ ಇದ್ರೂ ಕ್ವಾಲಿಟಿನಲ್ಲಿ ತುಂಬ ತುಂಬ ವೆರೈಟೀಸ್ ಮಾರ್ಕೆಟ್ನಲ್ಲಿ ಅವೈಲೇಬಲ್ ಇದೆ.
ಓಕೆ ಓಕೆ
ತುಂಬ ಮಾಲ್ ಪ್ರಾಕ್ಟೀಸ್ಡ್ ಪ್ರಾಡಕ್ಟ್ಸ್ ಮಾರ್ಕೆಟಲ್ಲಿ ರನ್ನಿಂಗಲ್ಲಿದೆ. ಬಟ್ ಯಾವತ್ತೂ ನಾವು ಕಸ್ಟಮರ್ಸಿಗೆ ಸಜೆಸ್ಟ್ ಮಾಡೋದು ಏನಂದರೆ, ಸ್ಕ್ವೇರ್ ಫೀಟಿಗೆ ಒಂದು ಎರಡೋ ಐದೋ ರೂಪಾಯಿ ಜಾಸ್ತಿ ಆದ್ರೂ ಬ್ರ್ಯಾಂಡೆಡ್ ಮೆಟೀರಿಯಲ್ಸ್ ವಿತ್ ಕ್ವಾಲಿಟಿ ತೊಗೊಂಡ್ರು ನಮಗೂ ತೃಪ್ತಿ ಇರುತ್ತೆ, ಆ್ಯಸ್ ವೆಲ್ ಆ್ಯಸ್ ತೊಗೊಂಡೋಗಿರೋ ಕಸ್ಟಮರು ಹ್ಯಾಪಿ ಆಗ್ತಾರೆ. ಆ ಕಸ್ಟಮರ್ ಬೇರೊಂದು ಕಸ್ಟಮರ್ನ ನಮಗೆ ರೆಫರ್ ಮಾಡಲಿಕ್ಕೂ ಈಸಿ ಆಗುತ್ತೆ.
ಓಕೆ, ಇವಾಗ ನಮಗೆ ಕಡಿಮೆ ರೇಟಿಗೆ ಕೆಲವೊಂದ್ಸಲ ಟೈಲ್ಸ್ಗಳು ಸಿಗುತ್ತೆ.
ಹೌದು
ಅಂದ್ರೆ ಕ್ವಾಲಿಟಿ ವೈಸ್ ಅಲ್ಲಿ ನೋಡಿದ್ರೆ ಲೋ ಕ್ವಾಲಿಟಿ ಅಂತ ನಾವು ಅದನ್ನ ಚೂಸ್ ಪಕ್ಕದು ಹೌದು ಕೂಡ.
ಹೌದು.
ಈ ಲೋ ಕ್ವಾಲಿಟಿ ಟೈಲ್ಸ್ ಅನ್ನ ನಮ್ಮ ಮನೆಗ ಅಥವಾ ನಮ್ಮ ಕಾಂಪ್ಲೆಕ್ಸ್ ಗಳಿಗೆ ಅಳವಡಿಕೆ ಮಾಡಿದ್ರೆ ಏನಾಗುತ್ತೆ ಪ್ರಾಬ್ಲಮ್ ಅಂತ?
ಸಿ ವಿಕಿ, ನಾವು ಲೈಫಲ್ಲಿ ಒನ್ಸ್ ಮನೆ ಕಟ್ಸೋದು ಅಲ್ವಾ? ನಮ್ಮೊಂದು ಜನ್ರೇಷನ್ ಹೋದರೆ ಮೇ ಬಿ ನಮ್ಮ ಮಕ್ಕಳು ನೆಕ್ಸ್ಟ್ ಜನ್ರೇಷನಲ್ಲಿ ಅವರ ಒಂದು ಕನ್ಸೆಪ್ಟ್ ಇಟ್ಕೊಂಡು ಅವರು ಮನೆ ಕಟ್ಸೋದು. ಸೊ ಆ ಒಂದು ಮನೆ ಅಂತ ಹೇಳೋದು ನಮ್ಮ ಲೈಫ್ನ ಟೈಮ್ನಲ್ಲಿ ನಾವು ದುಡ್ದು ನಾವು ಕಟ್ಟಿರೋ ಮನೆ ಅಂತ ಹೇಳೋದು ನಮಗೆ ಸ್ವಲ್ಪ ಶಾಶ್ವತವಾಗಿರಬೇಕು, ಸ್ವಲ್ಪ ಡ್ಯೂರೇಬಲ್ ಆಗಿರಬೇಕು ಅಂತ ನಾವು ಡ್ರೀಮ್ ಇಟ್ಕೊಂಡು ಮನೆ ಕಟ್ಸೋದಲ್ವಾ?
ಹೌದು.
ಈ ಪೇಂಟ್ ನಮಗೆ ಅವಾಗವಾಗ ಚೇಂಜ್ ಮಾಡಿಸ್ಬೋದು, ಬಟ್ ಟೈಲ್ ಅಂತ ಹೇಳೋದು ಒನ್ಸ್ ನಾವು ಹಾಕಿ ಏನಾದರೂ ಕಂಪ್ಲೇಂಟ್ ಬಂದರೆ ಆವಾಗವಾಗ ನಮಗೆ ಚೇಂಜ್ ಮಾಡಲಿಕ್ಕೆ ತುಂಬ ಕಷ್ಟ ಅದರದ್ದು.
ಓಕೆ, ಹಾಗಿದ್ದಾಗ ನಾವು ಆಯ್ಕೆ ಮಾಡಿಕೊಳ್ಳುವಾಗ ಸ್ವಲ್ಪ ಕ್ವಾಲಿಟಿ ಹಾಗೇನೆ ಬ್ರ್ಯಾಂಡೆಡ್ ಟೈಲ್ಸ್ ಗಳನ್ನೇ ಆಯ್ಕೆ ಮಾಡಿಕೊಳ್ಳೋದು ಒಳ್ಳೇದು ಅಂತ ಹೇಳ್ತೀರಿ.
ಹೌದು, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ
ಕಡಿಮೆಗೆ ಕೊಡ್ತಾರೆ ಅಂತ ಹೇಳಿ ಹಾಕಿದ್ರೆ ನಂತರ ಬಂದಾಗ ಪ್ರಾಬ್ಲಮ್ ಪೂರ್ತಿ ನಮಗೆ ತೆಗೆದು ಬಿಸಾಡಕ್ ಆಗಲ್ಲ.
ಹೌದು ಹೌದು
ಒಂದು ಕನಸಿನ ಮನೆಯನ್ನು ಕಟ್ಕೊಳ್ಳುವಾಗ ಒಳ್ಳೆಯ ಮೆಟೀರಿಯಲ್ ಅನ್ನು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀರಿ.
ಎಸ್, ಖಂಡಿತ ಖಂಡಿತ.
ನಮ್ಮಲ್ಲಿ ಇವಾಗ ಬ್ರ್ಯಾಂಡೆಡ್ ಆಗಿರುವಂತಹ ಮೆಟೀರಿಯಲ್ಗಳು ಮಾತ್ರ ಇರೋದಾ, ಲೋ ಕ್ವಾಲಿಟಿ ಮೆಟೀರಿಯಲ್ಸ್ ಇದೆಯಾ ಅಂತ?
ಸಿ ನಮ್ಮ ನಾನು ಫಸ್ಟ್ ಆ್ಯಕ್ಚುಲಿ ತುಂಬ ಕ್ವಾಲಿಟಿ ಮೆಟೀರಿಯಲ್ಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾ ಇದ್ದೆ. But market demand low quality ಮೆಟೀರಿಯಲ್ಗೆ ಬೆಲೆ ಕಮ್ಮಿಗೆ ಮಾರ್ಕೆಟ್ ಡಿಮ್ಯಾಂಡ್ ಇರೋವಾಗ ನಮಗೆ ಎಲ್ಲ ಥರ ಕಸ್ಟಮರ್ಸ್ನೂ ಸ್ಯಾಟಿಸ್ಫೈ ಮಾಡಬೇಕಾಗತ್ತೆ. ಸೊ ನಾವು ಸ್ವಲ್ಪ products ninety percent branded and high quality materials ಇಟ್ಕೊಳ್ಳೋ ಜೊತೆನೇ ಒಂದು ಟೆನ್ ಪರ್ಸೆಂಟ್ ಬೆಲೆ ಕಮ್ಮಿದ್ದು ಮೆಟೀರಿಯಲ್ ಕೂಡ ನಾವು ಇಟ್ಕೊಂಡಿದ್ದೇವೆ.
ಓಕೆ, ಇದರ ಅರ್ಥ ಪಾಪ ಅಂದ್ರೆ ಬಡತನದಲ್ಲಿ ಇರ್ತಕ್ಕಂಥವ್ರು ಕೂಡ ಟೈಲ್ಸ್ ಹಾಕ್ಬೇಕು ಅಂತ ಆಸೆ ಇರುತ್ತೆ, ಪಾಪ ಅವರು ಕೂಡ ಹಾಕೊಳ್ಳಿ ಅಂತ ಅಲ್ವಾ?
ಸೊ ಖಂಡಿತ, ಎಸ್, ಹೌದು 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 ಖಂಡಿತ
ಓಕೆ ಓಕೆ, ಅಂದ್ರೆ ಎರಡು ರೀತಿಯಲ್ಲೂ ಕೂಡ ನಮ್ಮ ಜೊತೆಗೆ ಟೈಲ್ಸ್ಗಳಿದೆ, ಆದ್ರೆ ಚೂಸ್ ಮಾಡುವಾಗ ಸ್ವಲ್ಪ ತಡ ಆದ್ರೂ ಒಳ್ಳೇದನ್ನೇ ಆಯ್ಕೆ ಮಾಡಿ ಅಂತ ಹೇಳ್ತೀರಿ ನೀವು.
ಹೌದು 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 ಪ್ರೀಮಿಯಂ ಕ್ವಾಲಿಟಿ ಮೆಟೀರಿಯಲ್ ತೊಗೊಂಡ್ರೆ ನಾನು ಮುಂಚೆ ಹೇಳಿದ್ದೆ ಅಲ್ವಾ ನಿಮ್ಮ ಹತ್ರ, ಅದೇ ಥರ ನಮಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ.
ಓಕೆ, ಹ್ಮ್ ಹ್ಮ್
ಒಂದು ಕಸ್ಟಮರ್ ಒಳ್ಳೆ ಮೆಟೀರಿಯಲ್ ತೊಗೊಂಡೋದ್ರು ಅಂತಿದ್ರೆ ನಮಗೆ ಕಸ್ಟಮರ್ಸ್ಗಿಂತನೂ ಜಾಸ್ತಿ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ.
ಕರೆಕ್ಟ್ ಕರೆಕ್ಟ್, ಒಳ್ಳೇದನ್ನೇ ಬಳಸ್ತಾ ಇದ್ದಾರೆ ಅಂತ ಹೇಳೋದ್ರ ಬಗ್ಗೆ ಅಲ್ವಾ?
ಹೌದು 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 ಹೌದು.
ಓಕೆ, ಇವತ್ತು ಮತ್ತೆ ಬಂದಿದ್ದೀನಿ ಐಕಾನಿಕ್ ಟೈಲ್ ಗ್ಯಾಲರಿಗೆ. ಎರಡನೇ ಸಲ ನಾವು ವಿಡಿಯೋ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ನೀವು ಕೊಟ್ಟಿರತಕ್ಕಂತಹ ಸರ್ವಿಸಸ್ಗಳು ಅಷ್ಟು ಒಳ್ಳೇದಿದೆ ಅಂತ ಅರ್ಥ.
ಇದು ಇಟಾಲಿಯನ್ ಮಾರ್ಬಲ್ ಅಂತ ನೀವು ಕೇಳಿರ್ಬೋದಲ್ವಾ?
ಹ್ಮ್ ಹೌದು.
ಇವಾಗ ಗ್ರಾನೈಟ್ಸ್ ನಿಂದ ಜನಗಳು ಇಟಾಲಿಯನ್ ಮಾರ್ಬಲ್ಸ್ ಕಡೆ ಟರ್ನ್ ಆಗ್ತಾ ಇದ್ದಾರೆ. ಸೊ ಇಟಾಲಿಯನ್ ಮಾರ್ಬಲ್ಸ್ ಕೂಡ ಗ್ರಾನೈಟ್ ಥರನೇ ಒಂದು ದಿವಸ ಎಕ್ಸಾಸ್ಟ್ ಆಗುತ್ತೆ.
ಹ್ಮ್
ಸೊ ಅದಕ್ಕೆ ಸಬ್ಸ್ಟಿಟ್ಯೂಟ್ ಆಗಿ ಬಂದಿರೋ ಮೆಟೀರಿಯಲ್ಸ್ ಈ slab, eight by four slabs.
ಹಾ ಹಾ okay
ಇದನ್ನ ನಾವು ಫ್ಲೋರ್ಗೆ ಯೂಸ್ ಮಾಡ್ಬೋದು, ಕಿಚನ್ ಕೌಂಟರ್ಸಿಗೆ ಯೂಸ್ ಮಾಡ್ಬೋದು, ಆಮೇಲೆ ಡೈನಿಂಗ್ ಟೇಬಲ್ ನಮಗೇನೆ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೋಬೋದು. Because ನಾವು ಎಕ್ಸ್ಪೆನ್ಸಿವ್ ತರ್ಟಿ ಫಾರ್ಟಿ ತೌಸಂಡ್ ಮಾರ್ಬಲ್ನಲ್ಲಿ ಮಾಡಿ ಮಾಡೋ ಥರ ಟೇಬಲ್ಸಿಗೆ ತರ್ಟಿ ಫಾರ್ಟಿ ತೌಸಂಡ್ ನಾವು ಸ್ಪೆಂಡ್ ಮಾಡೋದಕ್ಕೆ ಬದಲು ಈ ಥರ ಸ್ಲ್ಯಾಬ್ಸ್ ಇಟ್ಕೊಂಡು ನಮಗೆ ಬಹಳ ಬೆಲೆ ಕಮ್ಮಿನಲ್ಲಿ eight seaters six seaters tables ಕೂಡ ಪ್ರಿಪೇರ್ ಮಾಡ್ಬೋದು.
okay ರೆಡಿ ಮಾಡಬಹುದಲ್ವಾ? ಅಂದ್ರೆ ಇದು ನಾವು ಕ್ವಾಲಿಟಿ ಬಗ್ಗೆ ಮಾತಾಡಿದ್ವಿ, ಇದು ಯಾವ ಕ್ವಾಲಿಟಿಯಲ್ಲಿದೆ ಅಂತ?
ಹೌದು, ಫಿಫ್ಟೀನ್ ಎಮ್ ಎಮ್ ಥಿಕ್ನೆಸ್ಸಲ್ಲಿ ಈ ಮೆಟೀರಿಯಲ್ ಬರೋದು.
ಓಕೆ,
ನಾರ್ಮಲಿ ನಮ್ಮ ಚಿಕ್ಕ ಸೈಜ್ ಟೈಲ್ಗಳೆಲ್ಲ seven M M nine M M ಆ ಒಂದು ಥಿಕ್ನೆಸ್ಸಲ್ಲಿ ಬಂದರೆ ಇದೆಲ್ಲ ಇರೋದು ಫಿಫ್ಟೀನ್ ಎಮ್ ಎಮ್ ಥಿಕ್ನೆಸ್.
ನಾವು ಆವಾಗ ಅಲ್ಲಿ ಶೋರೂಮ್ ಅಲ್ಲಿ ನೋಡಿದ್ವಿ ನೋಡಿ, ಫಿಫ್ಟೀನ್ ಎಮ್ ಎಂ ಥಿಕ್ನೆಸ್ ಅಲ್ಲಿ eight by two point five ಅದನ್ನ ಇವರು ಎಲ್ಲಿ ಅಂದ್ರೆ ಹೊರಭಾಗಕ್ಕೆ ಸಿಟ್ ಔಟ್ಗೆ ಯೂಸ್ ಮಾಡ್ಕೊಂಡಿದ್ರು.
ಹೌದು, ಸಿಟ್ ಔಟ್ ಸಿಟ್ ಔಟು ಮತ್ತು ಪೂಜಾ ರೂಮ್ಗೆ ಅದು ಹಾಕಿದ್ದೀವಿ ಫ್ಲೋರಿಗೆ.
ಆ ಪೂಜಾ ರೂಮಿಗೆ ಇದನ್ನ ಇದುವೇ ಇದಿರೋದು ನೋಡಿ, eight by two point five fifteen M M thickness ಅಲ್ಲಿರುವಂತಹ ಟೈಲ್ ಅನ್ನು ಇಲ್ಲಿಗೆ ಯೂಸ್ ಮಾಡ್ಕೊಂಡಿದ್ದಾರೆ.
ಹೌದು, ಸ್ಮಾರ್ಟ್ ಮಾರ್ಬಲ್ ಹೇಳ್ತಾರೆ
ಓಕೆ, ಅಂದ್ರೆ ಹೊರಭಾಗಕ್ಕೆ ಅಂತ ಹೇಳಿದ್ರೆ ಸ್ವಲ್ಪ ಬಿಸಿಲು ಬರ್ತದೆ, ಎಲ್ಲದಕ್ಕೂ ಕೂಡ ಒಂದು
ಹೊರಭಾಗ ಸ್ವಲ್ಪ. ಹೌದು ಹೌದು, ಒಂದು ಗ್ರಾನೈಟ್ ಹಾಕುವ ಬದಲಿಗೆ ಏನಾಗತ್ತೆ ನೋಡೋಣ ಅಂತ ಒಂದು.
ಹಾ ಹಾ ಇದನ್ನು ಚೂಸ್ ಮಾಡ್ಕೊಂಡಿದ್ದೀರಲ್ಲ.
ಹೌದು, ಒಳ್ಳೆ, ಹೌದು.
ಓಕೆ, ಇಲ್ಲಿಗೆ ಹಾಗೇನೆ ಪೂಜಾ ರೂಮ್ಗಳಿಗೆ ಈ ರೀತಿ ಟೈಲನ್ನು ಯೂಸ್ ಮಾಡಿದ್ದಾರೆ.
ಹಾ, ಮಾಡಿದೆ.
ಹಾಗೇನೆ ಫ್ರಂಟ್ ಗೋಡೆಗೆ ಓಕೆ
ಫ್ರಂಟ್ ಗೋಡೆಗೆ ಬೀಡಿಂಗ್ ಕೊಟ್ಟಿದ್ದೇವೆ. ಅದು ಆರ್ ಎ ಕೆದವರದ್ದು ಇದು ಟೈಲ್ಸ್ ಓಕೆ ವಾಲ್ಗೆ ಗೋಲ್ಡನ್ ಬೀಡಿಂಗ್ ಇದೆ ಅದಕ್ಕೆ.
ಹಾ ಓಕೆ ಓಕೆ ಅಂದ್ರೆ ಗೋಲ್ಡನ್ ಬೀಡಿಂಗ್ ಇದೆ ಕಲರ್.
ಹಾ ಹೌದು.
ಓಕೆ, ಹೀಗೆ ಇದರಲ್ಲಿ ಕಲರ್ಸ್ಗಳು ಕೂಡ ಬೇರೆ ಬೇರೆ ಇದೆ ಅಲ್ವಾ?
ಹೌದೌದು, ಇದು ಬ್ರೆಷಿಯಾ ಅಂತ ಹೇಳಿ ಇಟಾಲಿಯನ್ ಕನ್ಸೆಪ್ಟ್, ಇಟಾಲಿಯನ್ ಮಾರ್ಬಲ್ದು ಒಂದು ಪಕ್ಕ ದಿಟ್ಟೋ ಕಾಪಿ.
ಹ್ಮ್ ಹ್ಮ್ ಓಕೆ ಹಾ ಓಕೆ ಎಸ್, ಇದೀಗ ತ್ರೀ ಏಯ್ಟಿ ಅಂತ ಇಲ್ಲಿ ರೇಟ್ ಹಾಕಿದಿರಿ ನೋಡಿ.
ಹೌದು,
ಇದು ಒಂದು ಸ್ಕ್ವೇರ್ ಫೀಟಿಗೆ ತ್ರೀ ಏಯ್ಟಿನಾ?
ಸ್ಕ್ವೇರ್ ಫೀಟಿಗೆ ತ್ರೀ ಏಯ್ಟಿ.
ಓಕೆ,
ಇದು ಇವಾಗ ಇಟಾಲಿಯನ್ ಮಾರ್ಬಲ್ ನಾವು ತಗೊಳ್ಳೋದಂದ್ರೆ five fifty six hundred square ಫೀಟಿಗೆ ಹೋಗುತ್ತೆ ಇದರ Rate.
ಹೋಗುತ್ತೆ. Okay okay okay
so ಇದು ನಮಗೆ ಟೈಲಲ್ಲಿ ಬರುವಾಗ ಒಂದು ಟೂ ಟ್ವೆಂಟಿ ರೇಂಜಲ್ಲಿ ಆಫ್ಟರ್ ಡಿಸ್ಕೌಂಟ್ ಬಂದ್ಬಿಡುತ್ತೆ.
ಹಾಂ ಅಷ್ಟಕ್ಕೆ ಬರುತ್ತಲ್ವಾ? ಓಕೆ, ನಿಮ್ಮ ಮನೆಗೆ ನಿಮ್ಮ ಮನಸ್ಸಿಗೆ ಕಲರ್ಸ್ಗಳು ಬೇರೆ ಬೇರೆ ರೀತಿಯಲ್ಲಿ ಬೇಕು ಅಂತ ಇರುತ್ತೆ, ಅದನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ ಅಲ್ವಾ?
ಹೌದು, ಇದು ನೋಡಿ ಮಾರ್ಬಲ್ ಡಿಸೈನ್ ವೈಟಲ್ಲಿ ಸತ್ವಾರಿಯೋ ಅಂತ ಹೇಳಿ ಇಟಾಲಿಯನ್ ಮಾರ್ಬಲ್ ಇದೆ.
ಓಕೆ ಹ್ಮ್ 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 ಓಕೆ
ಸೊ ಅದರ ಸೇಮ್ ಒಂದು ಕನ್ಸೆಪ್ಟಲ್ಲಿ ಟೈಲ್ ಮೇಲೆ ಪ್ರಿಂಟ್ ಮಾಡಿದ್ದಾರೆ.
ಎಸ್ ಓಕೆ
ಇದೆಲ್ಲ ಫುಲ್ ಬಾಡಿ ಟೈಲ್ಸ್ ಅಂತಾರೆ.
ಹ್ಮ್
ಇದು ನಾವು ಇಲ್ಲಿ ಮೇಲ್ಗಡೆ ನೋಡುವಾಗ ಯಾವ ಫಿನಿಶಿಂಗ್ ಇದೆಯೋ ಬಾಟಮ್ ತನಕನೂ ಇದೇ ಫಿನಿಶಿಂಗ್ ಇರುತ್ತೆ.
ಹ್ಮ್ ಫಿನಿಶಿಂಗ್ ಇರುತ್ತೆ. ಓಕೆ,
ಸೊ ಕಿಚನ್ ಟಾಪ್ಸಿಗೆಲ್ಲ ಇದು ತುಂಬ ಚೆನ್ನಾಗಿ ಮೂವ್ ಆಗ್ತಾ ಇದೆ.
ಚೆನ್ನಾಗಿ. ಓಕೆ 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 ನಮಗೆ ಯಾವುದು ಬೇಕು ಅದೆಲ್ಲನೂ ಕೂಡ ಕ್ವಾಲಿಟಿಯಾಗಿ ಕೊಡ್ತಾ ಇದ್ದಾರೆ ಅಲ್ವಾ ಮೇಡಮ್?
ಹೌದು ಹೌದು.
ಎಸ್, ಕೆಳಗಿನ ಸ್ಟೆಪ್ ಇಂದ ಮೇಲ್ಭಾಗಕ್ಕೆ ಬಂದಿದ್ದೀವಿ. ಇಲ್ಲಿ ಲಾಟ್ ಆಫ್ ಕಲೆಕ್ಷನ್ಸ್ ಇದೆ ಬೇರೆ ಬೇರೆ ವಿಭಾಗದಲ್ಲಿ. ಸೊ ಮೇಡಮ್, ಇಲ್ಲಿ ಬಂದಾಗ ಯಾವ ರೀತಿಯ ಇಲ್ಲಿ ಟೈಲ್ಸ್ ಗಳನ್ನ ಪರಿಚಯ ಮಾಡ್ತಾ ಹೋಗ್ತೀರಾ?
ನೋಡಿ, ಇದೆಲ್ಲ ಸಿಕ್ಸ್ ಬೈ ಫೋರ್ ಸೈಜಲ್ಲಿ carving designs, matte finish concepts.
ಹ್ಮ್ okay hmm Okay, ಅಂದ್ರೆ ಮ್ಯಾಟ್ ಫಿನಿಶ್ ಅಲ್ಲ ಇದು?
ಇವಾಗ ಹೌದೌದು,
ಓಕೆ, ಆ ನಂತರ
ಆತಂಗುಡಿ ಕನ್ಸೆಪ್ಟ್ಸ್ ಇದೆಯಲ್ವಾ, ಆತಂಗುಡಿ ಟೈಲ್ಸ್.
ಆತಂಗುಡಿ ಟೈಲ್ಸ್. ಓಕೆ, ಹಾ ಇಲ್ಲಿದೆ.
ಸೊ ಇದೆಲ್ಲ ಎಲ್ಲ ಸೆಲೆಕ್ಷನ್ಸು ಇವಾಗ ಆ್ಯಡ್ ಮಾಡಿದ್ದೀವಿ ಆ್ಯಡ್ ಮಾಡಿದ್ದೀವಿ ಇಲ್ಲಿದೆ.
ಎಸ್, ಹಾ ರೆಡಿ ಇದೆ. ಓಕೆ, ಈ ಕಡೆ ಇದೆ ನೋಡಿ, ಈ ಕಡೆಗಿದೆ.
ಇದು two by two Moroccan designs.
ಇದರ ಸ್ಪೆಷಾಲಿಟಿ ಅಂತ madam ಇವಾಗ? Hmm okay,
Moroccan ಅಂತ ಹೇಳಿದರೆ ನಮಗೆ ಗೊತ್ತಲ್ವಾ, ಟ್ರೆಡಿಷ್ನಲ್ ಕನ್ಸೆಪ್ಟ್ಸ್ ಇನ್ನೂ ವರ್ಲ್ಡಲ್ಲಿ ಕೀಪ್ ಮಾಡ್ತಾ ಹೋಗ್ತಾ ಇರೋ ಒಂದು ಕಂಟ್ರಿ ಮೊರೊಕಾನ್.
ಹೌದು,
ಸೊ ಆ ಒಂದು ಡಿಸೈನ್ಸ್ ಇವಾಗ ನಮ್ಮ ಇಂಡಿಯಾದಲ್ಲಿ ಆರ್ಕಿಟೆಕ್ಟ್ಸ್ ಚೂಸ್ ಮಾಡ್ತಾ ಇದ್ದಾರೆ.
ಚೂಸ್ ಮಾಡ್ತಾ ಇದ್ದಾರೆ. ಓಕೆ, ಈಗ ತುಂಬಾ ಡಿಮ್ಯಾಂಡ್ ಇರ್ತಕ್ಕಂಥ ಅದು ಇದು.
ಎಕ್ಸಾಕ್ಟ್ಲಿ,
ಸೊ ಅಂದ್ರೆ ಮಾಡರ್ನ್ ಆಗಿ ನಮ್ಗೆ ಏನು ಅವಶ್ಯಕತೆಗಳಿದೆ ಅದು ಇದೆಯಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ನಮ್ಮ ಐಕಾನಿಕ್ ಅಲ್ಲಿ ಸಿಗ್ತಾ ಇದೆ. ಮಿರರ್ಗಳಾಗಿರ್ಬೋದು, ಬೇಸಿನ್ಗಳಾಗಿರ್ಬೋದು, ಇದೆಲ್ಲನೂ ಕೂಡ ಇಲ್ಲಿಯ ಸ್ಪೆಷಾಲಿಟಿ.
ಹೌದು. ಇನ್ನೂ ಇನ್ನೂ ಸುಮಾರು ಸುಮಾರು ವೆರೈಟೀಸ್ ನಾವು ಇನ್ಕ್ಲೂಡ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಈ ಹಾ ಓಕೆ ಇದೆ.
ಇದು ನೋಡಿ, ಹಿಂಡ್ವೇರ್ ಬ್ರ್ಯಾಂಡಿದ್ದು high glossy concept, highlighting highlighting tiles.
ಹ್ಮ್ okay, ಗ್ಲೋಸಿಯಲ್. S, ಹೌದು, Correct. S,
ನೋಡಿ ವಿಕಿ, ಇದು ನಾವು ಅಂಗಳಕ್ಕೆ ಇಂಟರ್ಲಾಕ್ ಇದೆಲ್ಲ ಹಾಕ್ತೀವಲ್ವ.
ಹಾಂ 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 ಓಕೆ,
ಸೊ ಇಂಟರ್ಲಾಕ್ ನಾವು ಹಾಕಿ ಒಂದೆರಡು ವರ್ಷ ಆಗುವಾಗ ಅದ್ರದ್ದು ಪೇಂಟ್ ಎಲ್ಲ ಹೋಗುತ್ತೆ.
ಹೌದು.
ಬಟ್ ಇದು vitrified body fifteen M M ಥಿಕ್ನೆಸ್ಸಲ್ಲಿ ಬರುವ ಬ್ರ್ಯಾಂಡೆಡ್ ಮೆಟೀರಿಯಲ್.
ಓಕೆ ಓಕೆ, ಅಂದ್ರೆ ಇದು ನಮ್ಮ ಅಂಗಳಕ್ಕೆ ಉಪಯೋಗ ಮಾಡ್ಕೊಳ್ಬಹುದು.
ಹೌದು ಹೌದು, ವಿಟ್ರಿಫೈಡ್ ಜಾರಲ್ಲ ಇದು, ರಫ್ ಫಿನಿಶಲ್ಲಿ ಬರುತ್ತೆ.
ನೋಡಿ, ಇದು ಏನು ಜಾರಲ್ಲ ಕೂಡ ಅಲ್ಲ, ಕರೆಕ್ಟ್. ಹೌದು.
ವಿಟ್ರಿಫೈಡ್ ಬಾಡಿನಲ್ಲಿ fifty ton weight bearing capacity ಇರೋ ಟೈಲ್ಸ್ಗಳು.
ಹ್ಮ್ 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 ಓಕೆ, ಜೊತೆಗೆ ಕಲರ್ ಹೇಗಿರುತ್ತೋ ಹಾಗೇನೆ ಇರುತ್ತೆ, ಯಾವ್ದು ಕೂಡ ಕಲರ್ ಫೇಡ್ ಕೂಡ ಆಗಲ್ಲ.
ಹೌದೌದು, ಕಲರ್ ಫೇಡ್ ಆಗಲ್ಲ. ವಿಟ್ರಿಫೈಡ್ ಬಾಡಿ ಆಗಿರೋದ್ರಿಂದ ಕಲರ್ ಫೇಡ್ ಕೂಡ ಆಗೋದಿಲ್ಲ.
ಓಕೆ, ಹಾ ಓಕೆ.
ಅದರಲ್ಲ ಮೊರೊಕಾನ್ ಡಿಸೈನ್ಸ್.
ಹ್ಮ್ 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 ಇದು ಸಾಕಷ್ಟು ಡಿಸೈನ್ಸ್ಗಳು ಕೂಡ ನಮ್ದು ರೆಡಿ ಇದೆ.
ಇದು ವಾಲ್, ಹೌದು, ವಾಲ್ ಹೈಲೈಟಿಂಗಿಗೂ ಯೂಸ್ ಮಾಡ್ಬೋದು, ಆಸ್ ವೆಲ್ ಆಸ್ ನಮಗೆ ಎಕ್ಸ್ಟೀರಿಯರ್ ಪರ್ಪಸ್ಸಿಗೆ. ಆಮೇಲೆ ಮನೆ ಅಂಗಳದಲ್ಲೇ ಪಾರ್ಕ್ ಅದು ಇದೆಲ್ಲ ಮಾಡೋದಿದ್ರೆ ಅದನ್ನು ಇಷ್ಟ.
ಓಕೆ, ಹಾ, ಇದನ್ನು ಯೂಸ್ ಮಾಡ್ಕೊಳ್ಳಬಹುದು. ಓಕೆ, ಇದರ ಜೊತೆಗೆ ಈ ಟೈಲ್ಸ್ ಗಳನ್ನೆಲ್ಲ ನೋಡಾಯ್ತು, ಅದರ ವೆರೈಟಿಗಳೆಲ್ಲ ಹೇಗಿದೆ, ಕ್ವಾಲಿಟಿ ಹೇಗಿದೆ ಅಂತ ನೋಡಾಯ್ತು. ಐಕಾನಿಕ್ ಟೈಲ್ ಗ್ಯಾಲರಿಗೆ ಬಂದ್ರೆ ಏನೆಲ್ಲ ಉಳಿದಂತಹ ಐಟಮ್ಸ್ಗಳು ನಮಗೆ ಸಿಗುತ್ತೆ ನಮ್ಮ ಮನೆಗೆ ಉಪಯೋಗ ಮಾಡೋದಕ್ಕೆ ಅಂತ ಹೇಳಿದ್ರೆ, ಇದು ಕ್ಯಾಬಿನೆಟ್ಸ್ಗಳು ಅಲ್ವಾ ಮೇಡಮ್?
ಹೌದು, ಕ್ಯಾಬಿನೆಟ್ಸ್ ಇದೆ, L E D mirrors.
ಈ ಕ್ಯಾಬಿನೆಟ್ಸ್ ಗಳನ್ನ ಒಂದ್ಸಲ ನೋಡಿ. Okay, yes, L E D mirrors ಇದೆ, ಕ್ಯಾಬಿನೆಟ್ಸ್ ಇದೆ, ಸ್ಟೈನ್ಲೆಸ್ ಸ್ಟೀಲ್ ಸಿಂಕ್ಗಳಿದೆ. ಬಟ್ ಇವಾಗ ಡಿಫ್ರೆಂಟ್ ಆಗಿ ಈ ರೀತಿಯಲ್ಲಿ ನಮ್ಮ ಬಾತ್ರೂಮ್ ಸೆಟಪ್ ಅನ್ನ ರೆಡಿ ಮಾಡಬಹುದು ಅನ್ನೋದಕ್ಕೆ ಒಂದು ಸ್ಯಾಂಪಲ್ ನಿಮಗೆ ಬಂದು ಇಲ್ಲಿ ಇಟ್ಟಿದ್ದೇವೆ. ಕೆಲವೊಮ್ಮೆ ಐಡಿಯಾಗಳು ನಮಗೆ ಇರೋದಿಲ್ಲ, ಯಾವ ರೀತಿ ಮಾಡ್ಬೋದಪ್ಪ ಅಂತ. ಸೊ ಈ ರೀತಿ ಮಾಡಿ ಅಥವಾ ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ಐಡಿಯಾಗಳನ್ನ ಕೊಡ್ತೇವೆ ನಾವು. ಸೊ ಒಂದು ಸೆಕ್ಷನ್ ಬಾತ್ರೂಮ್ ಅನ್ನ ಯಾವ ರೀತಿ ಮಾಡಬಹುದು ಅಂತ ನೋಡಿ. ದೊಡ್ಡ ಟೈಲ್ ಇದೆ, ಅದಕ್ಕೆ ಬೇಕಾಗಿರುವಂತ ಒಂದು ಕಟ್ ಪೀಸ್ ಇಲ್ಲಿ ಸಣ್ಣದಿದೆ. ಹೀಗೆ ಒಂಥರ ಬಾತ್ರೂಮ್ ಸೆಟಪ್ ಕೂಡ ನಮ್ಮ ಮನೆಗೆ ಯಾವ ರೀತಿಯಲ್ಲಿ ಅವಶ್ಯಕತೆ ಇದೆ ಆ ರೀತಿ ಸೆಟ್ ಮಾಡಿದ್ದಾರೆ. ಎಸ್ ಮೇಡಮ್, ಇದು
ಇದು ಕಜಾರಿಯದ್ದೊಂದು innovative product,
hmm
butter finish or else baby satin matte ಅಂತಾರೆ.
ಓಕೆ,
ಸೊ ಇದು ಜಾಸ್ತಿ ಗ್ಲೋಸಿನೆಸ್ ಇರಲ್ಲ, ಬಟ್ ಈ ಥರ ಟಚ್ ಮಾಡಿದರೆ ತುಂಬ ಸಾಫ್ಟ್ ಫಿನಿಶಿಂಗ್.
ಹೌದು ಹೌದು ಹೌದು. ಈಗ ನಮ್ಮ ಮನೆ ಒಳಗೆ ಅಥವಾ ನಮ್ಮ ಶಾಪ್ ಅಲ್ಲಿ ಏನಾದ್ರೂ ನಾವು ಏನಾದ್ರೂ ಒಂದು ಕೌಂಟರ್ ಅಥವಾ ರಿಸೆಪ್ಷನ್ ಸೆಂಟರ್ ಈ ರೀತಿ ಒಂದು ಸಣ್ಣ ಒಂದು ಸ್ಪೇಸ್ ನಮಗೆ ಬೇಕು ಅಂತ ಹೇಳಿದ್ರೆ ಈ ರೀತಿಯ ಸೆಟಪ್ ಇರುತ್ತೆ. ಸೊ ಈ ಸೆಟಪ್ ಗಳಿಗೆ ಏನೆಲ್ಲ ಯೂಸ್ ಮಾಡಿದೀರಿ ಮೇಡಮ್? ಇದೇನು ಫಸ್ಟ್ ಯಾವ ಟೈಲ್ಸ್?
ಇದು ಗ್ಲೋಸಿ ಟೈಲು ಹಾಕ್ಬೋದು, ಮ್ಯಾಟ್ ಫಿನಿಶ್ ಟೈಲು ಹಾಕ್ಬೋದು.
ಹಾ, ಹಾಕ್ಬೋದಲ್ವಾ?
ನೋಡಿ, ಇದು ಟೈಲ್ ಆ್ಯಕ್ಚುಲಿ ಇದು ಲ್ಯಾಮಿನೇಟ್ ಥರ ಕಾಣಿಸ್ತಾ ಇದೆ ಅಲ್ವಾ, ಬಟ್ ಇದು ಟೈಲ್, ಈ ಕಡೆ ಇರೋದನ್ನು ಟೈಲ್, ಇದೆಲ್ಲಾನು ಟೈಲ್ಸ್.
ಓಕೆ, ಹೌದು, ಟೈಲ್. ಓಕೆ ಓಕೆ ಓಕೆ, ಇದು ತುಂಬಾ ಅಟ್ರಾಕ್ಟ್ ಇದೆ.
ಇದು ಇವಾಗ ಹೊಸ ಇನೋವೇಷನ್ ನೋಡಿ, ಹಿಂಡ್ವೇರ್ದು ಗ್ಲೋ ಪ್ರಿಂಟ್ ಅಂತಾರೆ ಇದು.
ಹಾ, ಓಕೆ
ಇವಾಗ ಜಸ್ಟ್ ಒಂದು ಫ್ಯೂ ಮಂತ್ಸ್ ಬ್ಯಾಕ್ ಇಂಟ್ರೊಡ್ಯೂಸ್ ಆಗಿರೋ ಪ್ರಾಡಕ್ಟ್.
ಓಕೆ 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 ಒಂದು ಕಂಪ್ಲೀಟ್ ಸೆಟಪ್ ಹೇಗಿರುತ್ತೆ ನೋಡಿ. ಇಲ್ಲಿ ಬಂದಾಗ ನಿಮಗೆ ಒಂದು ಮನೆಯ ಒಳಗೆ ಹೊರಗೆ ಒಂದು ಯಾವ ರೀತಿ ಸೆಟಪ್ ಮಾಡ್ಕೊಳ್ಬಹುದು ಅಂತ ಹೇಳುವಂತ ಐಡಿಯಾಗಳು ಕೂಡ ಸಿಗುತ್ತೆ. ಯಾಕಂದ್ರೆ ಇಲ್ಲಿ ಆ ರೀತಿಯ ಸೆಟಪ್ಗಳಿದೆ.
ಹೌದು,
ಸುಮ್ಮನೆ ಟೈಲ್ಸ್ ಅನ್ನ ತಂದು ಅಲ್ಲೆಲ್ಲ ಇಡ್ಲಿಲ್ಲ, ಇಲ್ಲಿ ಬಂದಾಗ ಬೇಕಾಗಿರೋ
ಅದನ್ನ ಯಾವ ಥರ ಒಂದು ಫೋರ್ ಬೈ ಟು ಟೈಲ್ ಅಂದ್ರೆ ಅದನ್ನೆಲ್ಲ ಕಟ್ ಮಾಡಿ ಯಾವ ಥರ ಡಿಸೈನ್ ಮಾಡ್ಬೋದು ಅಂತಾನೂ ಕೂಡ ಐಡಿಯಾಸ್ ಬರುತ್ತೆ.
ಹೌದು ಹಾ ಐಡಿಯಾಗಳು ಬರುತ್ತೆ. ಅಂದ್ರೆ ಇಲ್ಲಿ ಬಂದಾಗ ಒಂದು ನಾಲೆಜ್ ಕೂಡ ಕಸ್ಟಮರ್ಗಳಿಗೆ ಕ್ರಿಯೇಟ್ ಆಗ್ತಾ ಹೋಗುತ್ತೆ ಅಲ್ವಾ?
ನನ್ನ ಜೊತೆಗೆ ಐಕಾನಿಕ್ ಟೈಲ್ ಗ್ಯಾಲರಿಯ ಸ್ಟಾಫ್ ಮತ್ತೊಬ್ರು ಗಿರೀಶ್ ಅವರಿದ್ದಾರೆ. ನಮಸ್ತೆ.
ನಮಸ್ತೆ.
ಆ, ಇವಾಗ ನಾನು ಬಂದಿರುವಂತಹ ಸೆಕ್ಷನ್ ಇದು ಸ್ಯಾನಿಟರಿ ಐಟಮ್ಸ್ಗಳು ಸಿಗುವಂತದ್ದು. ಗಿರೀಶ್ ಅವರು, ಏನೆಲ್ಲ ಸ್ಯಾನಿಟರಿ ಐಟಮ್ಸ್ಗಳು ನಮ್ಮ ಜೊತೆಗಿದೆ ಮತ್ತೆ ಯಾವ್ದೆಲ್ಲ ಬ್ರ್ಯಾಂಡ್ ಅಲ್ಲಿ ಇದೆ ಅಂತ?
ಸ್ಯಾನಿಟರಿ ಐಟಮ್ಸ್ ಅಂದರೆ ಇದು ಕೆರೋವಿಟ್ ಬೈ ಕಜಾರಿಯ ಪ್ರಾಡಕ್ಟ್.
ಓಕೆ
ಇದು ಡೈವರ್ಟರ್ ಮತ್ತು ಇದು ಡೈವರ್ಟರ್ ಪ್ಲೇಟ್ ಪ್ಲೇಟ್ ಇದು ಮೇಲೆ ಇದು ಬರೋದು.
ಓಕೆ ಹಾಂ ಹಾಂ ಹಾಂ
ಇದು ಕಜಾರಿಯ ಪ್ರಾಡಕ್ಟಲ್ಲಿ ಮಾತ್ರ ಇದು ಒಂದು ಬರೋದು, ಈ ಕಲರ್ಸ್ನಲ್ಲಿ ಬರೋದು.
ಓಕೆ ಓಕೆ ಓಕೆ
ಮತ್ತು ಇದು ಹಿಂದಿವೇರ್ ಇದೆ, ಪ್ಯಾರಿವೇರಲ್ಲಿ ಇದೆ.
ಹ್ಮ್
ಡೈವರ್ಟ್ರು ಡೈವರ್ಟ್ರ್ ಮತ್ತು ಪ್ಲೇಟ್ ಮತ್ತು ಅದರ ಸ್ಪೌಟ್ ಬರ್ತದೆ ಮತ್ತು ಶವರ್ ಬರ್ತದೆ ಶವರ್ ಬರ್ತದೆ.
ಓಕೆ ಶವರ್ ಬರುತ್ತೆ. ಓಕೆ ಓಕೆ
ಸರದಲ್ಲಿ ಇದು ಕೆರವೆಟಲ್ಲಿ ಕೊಮೋಡ್ ಬರ್ತದೆ.
ಹ್ಮ್ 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 ಕಜಾರಿಯ ಪ್ರಾಡಕ್ಟ್.
ಇದು ಕೆರವೆಟ್ ಅಂತ ಹೇಳಿದರೆ ಕಜಾರಿಯ ಪ್ರಾಡಕ್ಟ್, ಕಜಾರಿಯ ಪ್ರಾಡಕ್ಟ್.
ಹಾಂ ಓಕೆ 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 ಓಕೆ
ಮತ್ತು ಪ್ಯಾರಿವರ್ ಪ್ಯಾರಿವರಲ್ಲಿ ಇದು ಕಲರ್ಸ್ ಬರ್ತದೆ, ಬ್ಲ್ಯಾಕ್ ಕಲರ್ ಬರ್ತದೆ.
ಹ್ಮ್ ಈ ಕಲರ್ಸ್ಗಳಲ್ಲಿ ಕೆಲವೊಂದ್ಸಲ ನಮಗೆ ಬೋರ್ವೆಲ್ ನೀರು ಯೂಸ್ ಮಾಡಿದ್ರು ಕೂಡ ಅದರ ಕಲೆ ಏನು ಗೊತ್ತಾಗಲ್ಲ ಅಲ್ಲ?
ಇಲ್ಲ ಇಲ್ಲ ಇಲ್ಲ, ಗೊತ್ತಾಗೋದಿಲ್ಲ.
ಓಕೆ, ಅದು ತುಂಬಾ ಬೆಟರ್ ಇದೆ.
ಬೆಟರ್ ಇದೆ.
ಓಕೆ, ಅಂದ್ರೆ ಫ್ಯಾನ್ಸಿ ಐಟಮ್ಸ್ ಕಲರ್ಸ್ ಗಳಲ್ಲಿ ಕೊಟ್ಟಿದ್ದಾರೆ.
ಫ್ಯಾನ್ಸಿ ಐಟಮ್ಸ್ ಈಗ ನ್ಯೂ ಜನರೇಷನ್ ಅಪ್ಡೇಷನ್ ಒಂದು ಕಲರ್ ಬರ್ತದೆ.
ಹಾ, ಕಲರ್ ಬರ್ತಾ ಇದೆ. ಸೊ ಹಾಗೆ ಬೇರೆ ಬೇರೆ ಬ್ರಾಂಡೆಡ್ಗಳಲ್ಲಿ ಒಳ್ಳೆ ಕ್ವಾಲಿಟಿಯ ಸ್ಯಾನಿಟರಿ ಐಟಮ್ಸ್ಗಳು ಕೂಡ ನಮ್ಮಲ್ಲಿ ಸಿಗ್ತಾ ಇದೆ. ಆ, ಹಾಗೆ ಒಂದ್ಸಲ ರೌಂಡ್ ನೋಡಿದ್ರೆ ಗೊತ್ತಾಗುತ್ತೆ ಏನೆಲ್ಲ ಇಲ್ಲಿ ಸಿಗುತ್ತೆ ಅಂತ.
ಸೊ ಹಾಗೇನೆ ನನ್ನ ಜೊತೆಗೆ ಐಕಾನಿಕ್ ಟೈಲ್ ಗ್ಯಾಲರಿಯ ಮತ್ತೊಬ್ಬರು ಸ್ಟಾಫ್ ಆಗಿರುವಂತ ಶೈಲೇಶ್ ಅವರಿದ್ದಾರೆ. ನಮಸ್ತೆ.
ಎಸ್, ನಮಸ್ತೆ ಸರ್.
ಆ, ನೀವು ಯಾವ್ದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀರಿ ನನಗೆ ಇವಾಗ?
ನಾನು ಆ, ಈ ಸ್ಟವ್ ಮತ್ತು ಚಿಮಿನಿ ಐಕಾನಿಕ್ ಶೋರೂಮ್ ಬಂದರು, ಟೈಲ್ ತಗೊಂಡ್ರಿ ಮತ್ತು ಸ್ಯಾನಿಟರಿ ತಗೊಂಡ್ರಿ.
ಹ್ಮ್
ಅದರ ನಂತರ ನಿಮಗೆ ಬೇಕಾದ್ದು ಕಿಚನಿಗೆ ಸಿಂಕ್ ಸಿಂಕ್ ಕೂಡ ತಗೊಂಡ್ರಿ. ಸಿಂಕ್ ಬಂದರೆ ಸಾಕಾ? ಒಲೆ ಉರಿಸ್ಬೇಡವಾ? ಸ್ಟವ್ ಬೇಕು. ಸ್ಟವ್ ಒಲೆ ಉರಿಸಿದ ನಂತರ ಅದರ ಗಾಳಿಯೆಲ್ಲ ಹೋಗ್ಬೇಕಾದ್ರೆ ನಿಮಗೆ ಚಿಮಿನಿ ಬೇಕೇ ಬೇಕು.
ಓಕೆ.
ಒಂದು ಗಾಡಿಯಲ್ಲಿ ಬಂದರೆ ಫುಲ್ ಮನೆಗೆ ಎಲ್ಲ ಬೇಕಾದ ಐಟಮ್ ಕೂಡ ನಮ್ಮ ಶೋರೂಮಲ್ಲಿ ಸಿಗುತ್ತೆ.
ಪುತ್ತೂರವರಾಗಿರ್ಲಿ ಅಥವಾ ಹತ್ತೂರವರಾಗಿರ್ಲಿ, ಪುತ್ತೂರಿನ ಐಕಾನಿಕ್ ಟೈಲ್ ಗ್ಯಾಲರಿಗೆ ಬನ್ನಿ. ನಿಮ್ಮ ಕನಸಿನ ಮನೆ, ಮಹಡಿ, ಕಟ್ಟಡ ಏನೇ ಇದ್ರೂ ಕೂಡ ಇಲ್ಲಿಂದ ಬೇಕಾಗಿರುವಂತಹ ಐಟಮ್ಸ್ ಅನ್ನ ಪಡ್ಕೊಂಡು ಹೋಗಿ. ನಗುಮೊಗದ ಸೇವೆಯನ್ನ ಕೊಡ್ತಕ್ಕಂಥ ಸಿಬ್ಬಂದಿಗಳೆಲ್ಲ ಇಲ್ಲಿ ಇದ್ದಾರೆ. ಸೊ ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ಮತ್ತೊಬ್ಬರ ಕನಸಿನ ಮನೆಯಲ್ಲಿ ನಗುವನ್ನ ತರೋದಕ್ಕೆ ಆ, ನೀವೆಲ್ಲ ಪ್ರಯತ್ನವನ್ನ ಮಾಡ್ತಾ ಇದ್ದೀರಿ. ಸೊ ಎಲ್ರಿಗೂ thank you so much.